ಸುಮ.
ಏನಾಯ್ತು ಹೇಳು, ಏನಾಗಿದೆ ಈಗ?
ಹಾ,
ಮದುವೆಗೆ ಎಷ್ಟು ವರ್ಷ ಆಯ್ತು ನಿಂಗೆ?
ಮದ್ವೆಗ ಹನ್ನೆರಡು ವರ್ಷ.
ಏನಾಗಿದೆ ನಿಮ್ಮ ಮನೇಲಿ?
ಯಾರು
ಏನು ಮಾಡ್ತಾರೆ ನಿಂಗೆ?
ಹಿಂಸೆ ಕೊಡ್ತಾರ, ಕುಡಾಕದು, ಪುನಃ ಬಾಗ್ಲ ಹಾಕಿದ್ರೆ ಯಾರು ಬಂದಿದ್ರು ಅನ್ನೋದು, ಹಿಂಗೆಲ್ಲ ಹಿಂಗೆಲ್ಲ ಹಿಂಸೆ ಮಾಡಿ ನನಗೆ ಸಿಕ್ಕಾಪಟ್ಟೆ ಹೊಡಿತಾರೆ.
ಹ್ಞೂ ಹ್ಞೂ ಜರ್ಸಿಲ್ಲ.
ಯಾರು ಬಂದಿದ್ರು ಏನೇ ಎತ್ಲ ಅಂತ ಒಂದ್ ಅಚಾರ್ ಕಿಚಾರ್ ಕಣ್ ಯಾರು ಹೋಗಂಗಿಲ್ಲ, ಮಟ್ಟಂಗಿಲ್ಲ.
ಹ್ಞೂ
ಅದ ಕಲ್ಯಾಣ ಹೋದವರು ಅಂತ ನನ್ನ ಬಂದು ಹಿಂಸೆ ಮಾಡೋದು, ಒಂಥರ ಬೊಕ್ಕ ನಡಿಸೋದು. ಪುನಃ ಗ್ಯಾಸ್ ಅವತ್ತು ಲೀಕ್ ಆಗೋಗಿ ತಣ್ಣೀರ್ ಹಾಕಿನಿ ಎರ್ಚಿನಿ. ಅವತ್ತು ನನ್ನ ಮಕ್ಕಳು ಸುಧಾ ಮನೆ ಒಳಗೆ ಇದ್ದು.
ಮದುವೆಗೆ ಎಷ್ಟು ವರ್ಷ ಆಯ್ತು ನಿಮ್ಗೆ?
ಮದ್ವೆಗ ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಇದ್ದಕ್ಕಂತನ?
ಹನ್ನೆರಡು ವರ್ಷದಿಂದ ಇದೇ ಥರ.
ಯಾರು ನಿಮ್ಮ ಕಡೆ ತಂದೆ ತಾಯಿ ಕಡೆಯವ್ರು ಬಂದು ಕೇಳಲ್ವಾ?
ಬಂದು ಕೇಳಿ ಕೇಳಿರೋ ಗಂಟ ಅವ್ರಿಗೂ ಹ್ಞೂ ಅನ್ಕೊಳ್ಳೋದು, ನಮ್ ಸದ ಅವ್ರನ್ನ ಕಳಿಸ್ಬಿಡೋದು.
ಊರಲ್ಲಿ ಯಾರು ಕೇಳೋಲ್ಲ? ಅಕ್ಕಪಕ್ಕ ಮನೆಯವರು?
ಊರವರು ಸುಧಾ ಬೆರೆಸ್ಬಿಟ್ಟು ಅವ್ರು ಅಕ್ಕಪಕ್ಕದಲ್ಲಿ ಯಾರು ಕೇಳಲ್ಲ, ನಂಜರ್ಕತ್ತಾರ ಅವನ್ಗ.
ಯಾಕೆ? ಹ್ಞೂ
ಊರವ್ರು ಸುಧಾ ಹ್ಞೂ ಅನ್ಕೊಳ್ಳೋದು ಅವ್ರಿಗೂ ಊರವ್ರಿಗೂ ಹ್ಞೂ ಅನ್ಕೊಂಡು ಅವ್ರು ಹೋದಾಗ ಪುನಃ ಹಿಂಗೆ ಮಾಡ್ಕತ್ತಾರ, ಕೊಡಾಕ್ತಾರ.
ಸಂಜೆ ಟೈಮ್ ಎಷ್ಟು ಗಂಟೆ ಬರ್ತಾರೆ ಮನೆಗೆ?
ಒಂದು ಹನ್ನೊಂದು ಗಂಟೆ ಆಯ್ತಾ, ಒಂದ್ ಎರಡು ಗಂಟೆ ಆಯ್ತಾ, ಇನ್ನೊಂದ್ ದಿವಸ ಮೂರ್ ಗಂಟೆ ರಾತ್ರಿನೂ ಆಯ್ತು.
ರಾತ್ರಿಗೆ.
ಹಿಂಗೆಲ್ಲ ಆಯ್ತು.
ಈಗ ಮಕ್ಕಳುಗಳು ಸ್ಕೂಲ್ಗೆ ಹೋಗಲ್ವಾ?
ಹೋಯ್ತಾವ ಹೋಗಿ ಹಂಗ ಆಚಿರ್ಬೇಕು.
ಹೊರಗಡೆ ಇರಬೇಕು ಅವ್ರು ಬರೋ ತನಕ.
ಹ್ಮ್ ಹ್ಮ್ ಊಟಕ್ಕೆ ಅಲ್ಲೇ ಅದು ಕಿಟಕಿ ಹೇಳದ್ನಲ್ಲ, ಅಲ್ಲೊಂದು ಕೊಡ್ಬೇಕು.
ಊಟಕ್ಕೆಲ್ಲ ಏನು ಮಾಡ್ತೀವಿ ಮಕ್ಕಳಿಗೆ? ಕಿಟಕಿಯಿಂದ ಮಕ್ಳಿಗೆ ಈಚೆ ಹೊರಗಡೆ ಕೊಟ್ಬಿಡ್ತೀವಿ.
ಹ್ಮ್
ಈಗ ಹನ್ನೊಂದು ಗಂಟೆ ಬಂದರೆ ಅಲ್ಲೇ ತನಕ ಮಕ್ಕಳೆಲ್ಲಿ ಇರ್ತವೆ?
ಅಲ್ಲಿ ನಮ್ಮ ಬಾವ ರೊಟ್ಲಿ ಇರ್ತಾವ.
ಹ್ಞೂ
ಈಗ ನಮ್ಮಂಗ್ ನೋಡ್ಕೊಂಡ್ರ ಅವರು ಅದೇ ಒಂದ್ ಯೋಚನೆ ಇಟ್ಕೊಂಡು ನಾನು ಒಬ್ಳೆ ಹನ್ನೆರಡು ಗಂಟೆ ರಾತ್ರಿ ಗಂಟೆ ಒಬ್ಳೆ ಇರ್ಬೇಕು ಇಲ್ಲಿ.
ಈಗ ನನ್ನ ಗಂಡನಿಗೆ ಎಷ್ಟನೇ ಮದುವೆ ಇದು?
ಇದು ಒಟ್ಟು ಮೂರನೇ ಮದ್ವೆ.
ಮೂರನೇ ಮದುವೆ.
ಒಬ್ಬ ಎಂಗೇಜ್ಮೆಂಟ್ ಆಗಿತ್ತಂತ, ಇವನ್ ನಾನೇ ಮೂರನೇವ.
ಹ್ಞೂ ಮೂರನೇ ಹೆಂಡತಿ.
ಹ್ಮ್ ಅವ್ರಿಗೊಂದ್ ಇತ್ತಂತ.
ಅವ್ರಿಗ್ಯಾರಿಗೂ ಮಕ್ಕಳಿಲ್ವಾ? ಈಗ ಸರಿ, ಒಳಗಡೆ ಏನಾದ್ರು ಶೌಚಾಲಯ ಇದೆಯಾ? ಅಂದ್ರೆ ಟಾಯ್ಲೆಟ್ ಇದೆಯಾ ಒಳಗಡೆ?
ಇಲ್ಲ,
ಈಗ ನೀನು ಬೆಳಗ್ಗೆ ಕೂಡ ಹಾಕ್ಬಿಟ್ಟೋದ್ರೆ ಸಂಜೆ ತನಕ ಮತ್ತೆ ನೀನು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀಯ?
ಸಂಜೆ ತನಕ ಅದೇ ಅಲ್ಲಿ ತೋರಿಸ್ನಲ್ಲ, ಅಲ್ಲೇ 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 ರಿಸರ್ಚ್ ಎಲ್ಲ ಮಾಡ್ಬೇಕು.
ಏನು ಮಾಡ್ತೀಯಮ್ಮ? ಎಲ್ಲಿ ಮಾಡಬೇಕು? ಹೆಂಗೆ ಮಾಡ್ತೀಯ?
ಡಬ್ಬಿಗ
ಎಲ್ಲಿ ಡಬ್ಬಿ ಎಲ್ಲಿದೆ ಅದು?
ನೋಡಲ್ಲಿ.
ಈಗ ಮನೆ ಒಳಗಡೆ ಶೌಚಾಲಯ ಇದೆಯಾ ನಮ್ಮ ನಿಮ್ಮ ಮನೇಲಿ?
ಇಲ್ಲ, ಒಂದ ಕಿಟಕಿಗಳು ಇಲ್ಲ.
ಇಲ್ಲ. ಕಿಟಕಿಗಳು? ಕಿಟಕಿಗಳು ಇಲ್ಲ.
ಹ್ಮ್ ಹ್ಮ್ ಆವಾಗ ಕಟ್ಬಿಟ್ರ ದಾರ ಕಟ್ರ, ಕಟ್ಟಿದ್ರೆ ನಿನ್ನ ಕತ್ತರಿಸ್ಬಿಡ್ತೀನಿ ಅಂತಾರ, ಬಿಚ್ ಕಿಚ್ಚಿದ್ರ ಯಾರು ನೋಡ್ಬಾರ್ದು ಅಂತ.
ಕಿಟಕಿಗಳು ಇದೆಯಲ್ಲ, ಎಲ್ಲ ದಾರ ಕಟ್ಟೋರ, ಯಾರು ನೋಡಬಾರ್ದು ಅಂತ. ಹ್ಞೂ ಈಗ ಅಕಸ್ಮಾತ್ ಈಗ ಮನೆ ಒಳಗಡೆ ಟಾಯ್ಲೆಟ್ ಇಲ್ಲಲ್ಲ ನಿಂಗೆ,
ನಿನ್ ಬಿಚ್ ಹ್ಮ್ ಡಬ್ಬ ಕೊಟ್ರ,
ನೀವು ಹೋಗ್ಬೇಕಾದ್ರೆ ಏನು ಮಾಡ್ತೀಯ? ರಿಸಸ್ಗೆ ಹೋಗ್ಬೇಕಾದ್ರೆ ಅಥವಾ ಲೆಟ್ರಿನ್ಗೆ ಹೋಗ್ಬೇಕಾದ್ರೆ ಏನಮ್ಮ ಮಾಡ್ತೀಯ?
ಡಬ್ಬ ಕೊಟ್ರ ಅಲ್ಲಿಗ ಹೋಯ್ತೀನಿ.
ಡಬ್ಬ ಎಲ್ಲಿರುತ್ತದು?
ನೋಡ್ದ ಅಲ್ಲದ ಬನ್ನಿ ತೋರಿಸ್ತೀನಿ.
ಅಲ್ಲಲ್ಲ, ಮನೆ ಒಳಗಡೆ ಇದೆಯಾ ಹೊರಗಡೆ ಇದೆಯಾ?
ಒಳಗಡೆ ನೀರು.
ಒಳಗಡೆನೇ ಇಟ್ಕೋಬೇಕು ನೀನು.
ಹ್ಮ್
ಕಿಟಕಿನೂ ತೆಗೆದು ಈಚೆ ಹೋಗಂಗಿಲ್ಲ, ಡೋರು ತೆಗಿಯಂಗಿಲ್ಲ.
ಹ್ಮ್ ಹ್ಮ್ ಒಂದ್ ಮೂರ್ ಹಾಕ್ತಾರ.
ಡೋರಲ್ಲಿ ಬೀಗ ಹಾಕ್ತಾರ? ಎಷ್ಟು ಬೀಗ ಹಾಕ್ಕೊಳ್ಳೋಯ್ತಾರ? ಒಳಗಡೆ ಡೋರ್ ಲಾಕ್ ಸೇರಿ ಮೂರು ಬೀಗ ಹಾಕ್ತಾರೆ.
ಹ್ಮ್ ಹ್ಮ್ ಒಳಗಡೆ ಒಂದ್ ಡಬ್ಬ.
ಒಳಗಡೆ ಒಂದು ಡಬ್ಬ ಕೊಡ್ತಾರೆ. ಆ ಡಬ್ಬದಲ್ಲಿ ಡಬ್ಬದಲ್ಲಿ
ಹ್ಮ್ ಹೋಗ್ಬೇಕು.
ಏನೇನು ಮಾಡ್ತೀವಿ ಡಬ್ಬದಲ್ಲಿ?
ರಿಸರ್ಚ್ ಮಾಡ್ತೀನಿ, ಲೆಟ್ರಿಂಗ್ ಹೋಯ್ತೀನಿ.
ಹ್ಞೂ ಅದರಲ್ಲೇ ಇಟ್ ಒಳಗಡೆ ಇಟ್ಕೊಂಡು ಆಮೇಲೆ ಅವ್ರು ಬಂದಮೇಲೆ ಹೊರಗಡೆಗೆ ಅವರೇ ತಗೊಂಡು ಸುರಿತಾರ.
ಒಳಗಡೆನೆ ಇಟ್ಕೊಂಡು ಹೋಯ್ತೀನಿ. ಅವ್ರು ಬಂದ್ಮೇಲೆ ತಗ ಸುರಿತಾರ. ಹ್ಮ್ ಹ್ಮ್ ಬನ್ನಿ.
ಎಲ್ಲಿದೆ ಡಬ್ಬ ತೋರಿಸು.
ಅಣ್ಣ ನೋಡಿ.
ಬನ್ನಿ, ಈಚೆ ಬನ್ನಿ.
ಟಾಯ್ಲೆಟ್ ಎಲ್ಲ ಅದೇ ಅಲ್ಲಿ.
ಕ್ಲೋಸ್ ಮಾಡಿ.